ಈ ಮೋಟರ್ ಪಂಪ್ ಸೆಟ್ ತಗೊಂಡ್ರೆ 2 ವರ್ಷ 3 ತಿಂಗಳು ವಾರಂಟಿ ಕೊಡ್ತಾ ಇದ್ದಾರೆ. CRI company ಬಿಟ್ಟು ಬೇರೆ ಯಾವ ಕಂಪ್ನಿ ಕೂಡ 2 ವರ್ಷ 3 ತಿಂಗಳು ವಾರಂಟಿ ಕೊಡಲ್ಲ. ಈ ಮೋಟರ್ಗಳು 1 ವರ್ಷ 3 ತಿಂಗಳಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ ಪೀಸ್ ಟು ಪೀಸ್ ವಾರಂಟಿ ಕೊಡ್ತಾ ಇದ್ದಾರೆ. ಇನ್ನು ಈ ಮೋಟರ್ಗಳು 1 ವರ್ಷ 3 ತಿಂಗಳಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ ರಿಪೇರಿ ಮಾಡಿ ಕೊಡ್ತಾರೆ. ರೀಸೆಂಟ್ ಆಗಿ CRI ಕಂಪ್ನಿಯ ಸ್ಟೈನ್ಲೆಸ್ ಸ್ಟೀಲ್ ಮತ್ತೆ ನೊರೈಲ್ ಪಂಪ್ ಸೆಟ್ ನ ವಿಡಿಯೋ ಮಾಡಿದೆ. ಇದಕ್ಕೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರು, ಸರ್ವಿಸ್ ಮತ್ತೆ ಸ್ಪೇರ್ ಪಾರ್ಟ್ಸ್ ಎಲ್ಲಿ ಸಿಗುತ್ತೆ ಅಂತ. ಯಾಕೆ ತಲೆ ಕೆಡ್ಸ್ಕೊತೀರಾ? ನಾನು ಹೇಳ್ತೀನಿ ಆಲ್ ಓವರ್ ಕರ್ನಾಟಕ ಸ್ಪೇರ್ ಮತ್ತೆ ಸರ್ವಿಸ್ ಎಲ್ಲಿ ಸಿಗುತ್ತೆ ಅಂತ. ನೀವೇನಾದ್ರೂ ಬೆಂಗಳೂರು ಅಥವಾ ಬೆಂಗಳೂರಿನ ಅಕ್ಕಪಕ್ಕದರಾಗಿದ್ರೆ ಬೆಂಗಳೂರಿನ ಸಿಟಿ ಮಾರ್ಕೆಟ್, ಕಾಡುಗೋಡಿ, ಬೊಮ್ಮಸಂದ್ರ ಸೇರಿ ಇನ್ನೂ 10ಕ್ಕೂ ಹೆಚ್ಚು ಅಧಿಕ ಕಡೆ ನಿಮಗೆ ಸ್ಪೇರ್ ಮತ್ತೆ ಸರ್ವಿಸ್ ಸೆಂಟರ್ಗಳು ಸಿಗ್ತವೆ. ನೀವೇನಾದ್ರೂ ದಕ್ಷಿಣ ಕರ್ನಾಟಕ ಭಾಗದವರಾಗಿದ್ರೆ ಮಂಡ್ಯ, ಮದ್ದೂರು, ಮೈಸೂರು, ತುಮಕೂರು ಸೇರಿ ಇನ್ನೂ 15ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ CRI spare ಮತ್ತೆ ಸರ್ವಿಸ್ ಸೆಂಟರ್ಗಳಿದಾವೆ. ನೀವೇನಾದ್ರೂ ಉತ್ತರ ಕರ್ನಾಟಕ ಭಾಗದವರಾಗಿದ್ರೆ ಹುಬ್ಳಿ, ರಾಯಚೂರು, ಬೆಳಗಾವಿ ಸೇರಿ ಇನ್ನೂ 10ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ನಿಮಗೆ ಸ್ಪೇರ್ ಪಾರ್ಟ್ಸ್ ಮತ್ತೆ ಸರ್ವಿಸ್ ಸೆಂಟರ್ಗಳಿದಾವೆ. ಇದು CRI ಕಂಪ್ನಿಯ ಎಕ್ಸ್ಕ್ಲೂಸಿವ್ ಸ್ಪೇರ್ ಡಿಸ್ಟ್ರಿಬ್ಯೂಟ್ ಆಫೀಸ್. ಇಲ್ಲಿ CRI motor pump set ಗೆ ಬೇಕಾಗುವ ಪ್ರತಿಯೊಂದು ಸ್ಪೇರ್ ಪಾರ್ಟ್ಸ್ ಗಳು ಸಿಗ್ತವೆ. ನಿಮ್ಗೆ ಏನಾದ್ರು ಸ್ಪೇರ್ ಪಾರ್ಟ್ಸ್ ಅಥವಾ ಸರ್ವಿಸ್ ಬೇಕಾದಲ್ಲಿ ಕೆಳಗಡೆ ಕೊಟ್ಟಿರುವ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.